BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಮಾಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಪಾಪ ನಮಗೆ ಸರ್ಕಾರ ಆವತ್ತಿನ ಸ್ಪಂದಿಸ್ತಾನೆ ಇದೆ. ಅದರ ಎರಡನೇ ಚಿತ್ರರಂಗದಿಂದ ಇಂಥ ಯಾವುದಾದ್ರೂ ಒಂದು ಬೇಡಿಕೆ ಇಟ್ಟಾಗ ಸಿ ಎಂ ಆಗ್ಬೋದು, ಡಿ ಸಿ ಎಂ ಆಗ್ಬೋದು, ಪರಮೇಶ್ವರ್ ಅವರಾಗ್ಬೋದು, ಹೋಮ್ ಮಿನಿಸ್ಟರ್ ಆಗ್ಬೋದು, ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ ಅವತ್ತಿಂದ. ಸೊ ಖಂಡಿತವಾಗ್ಲೂ ನಮ್ಮ ಕೈಲಿ ಆಗ್ತಾ ಇಲ್ಲ ಸರ್, ನಮ್ಗೆ ಇದನ್ನ ನೀವೇ ಇದನ್ನ ಸರಿಪಡಿಸ್ಕೊಡಿ ಅನ್ನೋ ಸಿಚುಯೇಷನ್ ಬಂದಾಗ ಖಂಡಿತವಾಗ್ಲೂ ನಾವು ಅವ್ರ ಎಲ್ಲರೂ ಸೇರಿ ಹೋಗಿದೆ ಅವ್ರಿಗೆ ಮನವಿ ಕೊಟ್ಟೆ ಕೊಡ್ತೀವಿ.
ಸರ್, ಬರೀ ಒಬ್ಬ ಕಲಾವಿದನ ಹೆಸರು ಹೆಸರಿಟ್ಕೊಂಡು ಮಾತ್ರ ಅಂತಲ್ಲ, ಇಡೀ ಚಿತ್ರರಂಗದಲ್ಲಿರುವಂತ ಯಾವ ಕಲಾವಿದರುಗಳು, ಹೀರೋಯಿನ್ಗಳಾಗಿರ್ಬೋದು, ಹೀರೋಗಳು, ಎಲ್ಲಾ ಕಲಾವಿದರುಗಳು ಕೂಡ ಈ ತರದ ನೆಗೆಟಿವ್ ಆಗಿರುವಂತ ಅಥವಾ ತುಂಬಾ ಕೆಳಮಟ್ಟದ ಭಾಷೆಗಳನ್ನ ಬಳಸಿ ಮಾತಾಡುವಂತ ಒಂದು ಒಂದು ಸಂಸ್ಕೃತಿ ಬೆಳ್ಕೊಂಡ್ಬಿಟ್ಟಿದೆ. ಹಾಗಾಗಿ ನೀವು ತುಂಬಾ ಸ್ಟ್ರಾಂಗ್ ಆಗಿ ಕಲಾವಿದರ ಸಂಘ ಕಾರ್ಯದರ್ಶಿಯಾಗಿ ಎಲ್ಲರನ್ನೂ ಒಟ್ಟು ಹಾಕಿ ನೀವು ತುಂಬಾ ಸ್ಟ್ರಾಂಗ್ ಆಗಿ ಸರ್ಕಾರಕ್ಕೊಂದು ಮನವಿ ಮಾಡಿ ಅಂತವ್ರ ವಿರುದ್ಧ ಕ್ರಮ ತಗೊಂಡು ಒಂದು ಅದೊಂದು ಅವೇರ್ನೆಸ್ ಮೂಡಿಸೋ ಕೆಲಸ ಮಾಡ್ಬೋದು ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಸರ್. ಈಗ ನೀವು ಹೇಳ್ತೇವೆ ನನಗೆ ಮಾಡಿದ್ರು, ಈತ ನನಗೆ ಆಗಿದೆ. ನೀವು ಆ ವಿಡಿಯೋಗಳು ಯಾರು ಕೇಳೋಕ್ಕೂ ಆಗಲ್ಲ, ನೋಡೋಕ್ಕೂ ಆಗಲ್ಲ, ಅಷ್ಟು ಕೆಟ್ಟದಾಗೆಲ್ಲ ಬೈದವ್ರೆ. ನಾನು ಸೀರಿಯಸ್ ಆಗಿ ತಗೊಂಡಿಲ್ಲ. ನಾನು ಇಷ್ಟೇ ಮಾಡಿದೆ, ಯಾರು ನನ್ನ ಮೇಲೆ ಈ ಥರ ಮಾಡಿದ್ದಾರೆ ಅದಕ್ಕೆ ಪ್ರೂಫ್ ಇದೆ, ನಾನು ಲೀಗಲ್ ಆಗಿ ಲಾ ಏನು ಹೇಳುತ್ತೆ ಅದ್ರ ಪ್ರಕಾರ ಕೋರ್ಟಲ್ಲಿ ಅವ್ರ ಮೇಲೆಲ್ಲ ಕೇಸ್ ಹಾಕಿದ್ದೀನಿ, ಅವ್ರ ಮೇಲೆಲ್ಲ ಕೇಸ್ ಹಾಕಿದ್ದೀನಿ. ಒಂದು ಐದಾರು ಅಂದರೆ ದಾವಣಗೆರೆ, ಹುಬ್ಳಿ, ಕರ್ನಾಟಕ ಅಂದರೆ ಬೆಂಗಳೂರು, ಒಂದು ಎಂಟು ಕರ್ನಾಟಕದಲ್ಲಿ ಎಂಟತ್ತು ಕಡೆಯಿಂದ ಒಬ್ಬೊಬ್ಬರ ಮೇಲೆ ಎಂಟತ್ತು ಕೇಸ್ ಆಗಿದೆ. ಅವರೆಲ್ಲರೂ ಅವ್ರು ಯಾರಿಗೂ ಹೊಡೆಯೋದು ಬೇಡ, ಬಡಿಯೋದು ಬೇಡ. ಲಾಯರ್ ಲಾ ಏನು ಹೇಳುತ್ತೆ, ಇಂಥ ತಪ್ಪು ಮಾಡಿದ್ರೆ ಕೇಸ್ ಹಾಕಿ, ಇಲ್ಲ ಏನಿದೆ ಸ್ಟೇಷನ್ ಇದೆ ಅದ್ರ ಪ್ರಕಾರ ಮಾಡ್ತಾ ಇದ್ದೀನಿ ನಾನು. ಅವರು ಇವಾಗ ಒಂದು ವೇಳೆ ಅವ್ರು ಇಪ್ಪತ್ತು ವರ್ಷ ನಲವತ್ತು ವರ್ಷ ಆಗಿದ್ರೆ ಇನ್ನೂ ಹದಿನೈದು ಇಪ್ಪತ್ತು ವರ್ಷ ಕೋರ್ಟ್ಗೆ ಅಲಿಬೇಕು ಅವರು. ಎಂಟತ್ತು ಕಡೆ ಎಂಟತ್ತು ಕೋರ್ಟ್ಗೆ every month or two months months ಹೋಗ್ಲೇಬೇಕು ಅವರು. ಅವ್ರು ಹೋಗಿಲ್ಲ ಅಂದ್ರೆ ಸಮಸ್ಯೆ ಆಗುತ್ತೆ, ನಾನು ಬಿಡೋದಿಲ್ಲ.
ಸರ್, ಇದು ಯಾವಾಗ ನೀವು ಕಂಪ್ಲೇಂಟ್ ಮಾಡಿದ್ದು, ಹೇಗೆ?
ಎಲ್ಲ ಮಾಡಿದ್ದೀನಿ ನಾನು, ಅದನ್ನೆಲ್ಲ ಹೇಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ. ಯಾರ ಮೇಲೆ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡಲ್ಲ. ಅದಕ್ಕೆ ನನಗೆ ಯಾವಾಗ ನ್ಯಾಯ ಸಿಗುತ್ತೋ ನಾನು ಅವಾಗ ಹೇಳ್ತೀನಿ, ಸರ್ ಇಷ್ಟು ಜನ ನನಗೆ ಬೈದಿದ್ರು ನೋಡಿ, ಇಂಥ ವಿಡಿಯೋ, ಇಂಥವ್ರಿಗೆ ಈ ಥರ ಒಂದು ಶಿಕ್ಷೆ ಆಗಿದೆ ಅನ್ನೋದು ಹೇಳ್ತೀನಿ ಖಂಡಿತವಾಗ್ಲು. ಆವಾಗ ನನಗೆ ನಾನು ಏನು ಮಾಡೋಕೆ ಹೋಗೋದಿಲ್ಲ. ಯಾಕೆ ಹೊಡಿಬೇಕು ಬಡಿಬೇಕು ಅವ್ರಿಗೆ, ಯಾಕೆ ಪರ್ಸನಲ್ ತಗೋಬೇಕು ನಾನು? ಲೀಗಲಿ ಎಂತೆಂಥವ್ರು ನನಗೆ ಬೈದಿದ್ರು, ಅವ್ರ ಮೇಲೆ ಎಲ್ಲರೂ ಅವರೆಲ್ಲ ಬಂದವ್ರು ಈಗ ಸಾರ್ ಏನೋ ಬೈದ್ಬಿಟ್ವಿ, ಹೆಂಗೆ ಮಾಡ್ಬಿಟ್ವಿ ಸಾರ್, ಬಿಟ್ಬಿಡಿ ಸಾರ್, ಹಂಗೆ ಹಿಂಗೆ ಅಂತ ಎಲ್ಲ ಕೋರ್ಟಲ್ಲಿ ಹೇಳಪ್ಪ, ನನ್ನ ಹತ್ರ ಮಾತಾಡ್ಬಾರ್ದು, ಅಲ್ಲೇ ಕೋರ್ಟಲ್ಲಿ ಹೋಗಿ, ಯಾಕಂದ್ರೆ ಕೇಸ್ ಕೋರ್ಟಲ್ಲಿ ಇರೋದ್ರಿಂದ ನಾನು ಮಾತಾಡ್ಬಾರ್ದು ನಿಮ್ಮ ಹತ್ರ, ನೀವು ಹೋಗಿ ಅಂತ. ಒಂದು ಅಡ್ವೊಕೇಟು ಫೋನ್ ಮಾಡಿದ್ರು, ಇಲ್ಲ ಏನೋ ಮಾಡಿ ಸರ್ ಅಂತ. ಸರ್ ನೀವು ಅಡ್ವೊಕೇಟು, ದಯವಿಟ್ಟು ಈ ಕೇಸು ಕೋರ್ಟಲ್ಲೇ ಇರೋದ್ರಿಂದ ನೀವು ಕೋರ್ಟಲ್ಲೇ ಮಾತಾಡಿ. ಇವರೆಲ್ಲ ಏನಕ್ಕೆ ಬೈದ್ರು ನನ್ನ, ಈ ಭಾಷೆ ಏನಕ್ಕೆ ಬಳಸಿದ್ರು ಅಲ್ಲಿ ಕೋರ್ಟಲ್ಲಿ ಹೇಳಿ, ಯಾಕಂದ್ರೆ ಜಡ್ಜ್ ನೋಡ್ತಾರಲ್ವಾ, ನಾ ಇವ್ರು ಬೈದಿರೋದು ಫೋಟೋ ಇದೆ, ಇವರೇ ಬೈದಿರೋದಿದೆ, ಏನೇನು ಬೈದಿದ್ದಾರೆ ಅನ್ನೋದು ಇದಕ್ಕಿದೆ, ಅದಕ್ಕೆ ಯಾವ ಥರ ಕಾನೂನಲ್ಲಿ ಶಿಕ್ಷೆ ಇದೆ ಸೊ ಅಲ್ಲಿ ಅವ್ರ ಲೈಫ್ ಲಾಂಗು ಅವ್ರ ಕೆಲಸ ಕಾರ್ಯ ಬಿಟ್ಟು ಕೋರ್ಟು, ಕೇಸು, ಪೊಲೀಸ್ ಸ್ಟೇಷನ್ ಅಲಿಬೇಕು ಅವರು. ಇದೇ ಶಿಕ್ಷೆ ಅವ್ರಿಗೆ. ಅವ್ರು ಸಂಪಾದನೆ ಮಾಡಿರ್ತಾರಲ್ವ, ಆ ದುಡ್ಡನ್ನೆಲ್ಲ ಬರೀ ಸ್ಟೇಷನ್ನು, ಕೋರ್ಟು, ಅಲ್ಲಿ ಇಲ್ಲಿ ಓಡಾಡೋಕ್ಕೆ ಖರ್ಚು ಮಾಡಬೇಕು. ಅವಾಗ ಇವ್ರನ್ನ ಯಾವ ಇವರು ಸ್ಟಾರ್ಗಳು ಬಂದು ಕೈ ಹಿಡಿತಾರೆ, ಯಾವ ಸ್ಟಾರ್ಗಳು ಇವರು ದುಡ್ಡು ಕೊಡ್ತಾರೆ, ಇವ್ರು ಅವಾಗ ಗೊತ್ತಾಗುತ್ತೆ ನಾವು ಯಾವ ಸ್ಟಾರ್ ನಂಬ್ಕೊಂಡು ಮಾತಾಡಿದ್ರು ಇವತ್ತು ಯಾವ ಸ್ಟಾರ್ ಇದಾರಪ್ಪ ನಮಗೆ ಅನ್ನೋದು ಅವತ್ತು ಗೊತ್ತಾಗುತ್ತೆ ಅವ್ರಿಗೆ. ಗೊತ್ತಾಯ್ತಾ? ಇದನ್ನ ನೀವು ಹೇಳಿದ್ರಲ್ಲ, ನ್ಯಾಯವಾಗಿ ಸರ್ಕಾರದ ಸರ್ಕಾರಕ್ಕೆ ಅಫ್ಕೋರ್ಸ್ ಸರ್ಕಾರಕ್ಕೂ ಕೊಡ್ತೀವಿ, ಒಂದು ಲೀಗಲ್ ಏನು ಫೈಟ್ ಮಾಡಬೇಕು ಫೈಟ್ ಮಾಡ್ತೀವಿ ನಾವು. ಯಾಕಂದ್ರೆ ಬೈಯೋ ವ್ಯಕ್ತಿ ಒಂದು ಅಮ್ಮನ ಬೈತಾನೆ, ಒಂದು ಅಕ್ಕನ ಬೈತಾನೆ ಅಂದಾಗ ನನಗೆ ನಮ್ಮ ಅಮ್ಮ, ನಮ್ಮ ಅಕ್ಕ, ನಮ್ಮ ದೇವರವರು ಅಲ್ವಾ? ನಾನು ಸುಮ್ಮನೆ ಇದ್ಬಿಡ್ಬೋದು, ಅಯ್ಯೋ ಯಾರೋ ನಮ್ಮ ಫ್ಯಾನ್ ಹೀರೋ ಬೈದ ಅಂತ. ಆದ್ರೆ ನನ್ನ ಜೊತೆಲಿ ಹುಟ್ಟಿದವ್ರು ಸುಮ್ಮನೆ ಇರ್ತಾರ? ಅವರು ಕೇಸ್ ಹಾಕೋರೆ,
ಹ್ಮ್.
ನನ್ನ ಜೊತೆಲಿ ಹುಟ್ಟಿದವರು ಕೇಸ್ ಹಾಕೋರು ಅವ್ರ ಮೇಲೆ. ಯಾಕಪ್ಪ ಬೈದಿದ್ಯಾ ನಮ್ಮಮ್ಮ ನಮ್ಮ ಅಕ್ಕ ಅಂತ ಬೈತಲ್ಲ, ಏನಕ್ಕಪ್ಪ ಬೈತ್ಯಾ, ಬಾ ಇಲ್ಲಿ ಕೋರ್ಟಲ್ಲಿ ಹೇಳು. ಸೊ ನಮ್ಮ ಮನೆಯಲ್ಲಿ ಎಂಟು ಜನ, ಐದು ಜನ, ಆರು ಜನ ಇದ್ರೆ ಅವರು ಎಲ್ಲಾರು ಎಲ್ಲ ಕಡೆನೂ ಕೇಸ್ ಹಾಕೋರೆ. ಇದಕ್ಕೆ ಬರೀ ಲೈಫ್ ಲಾಂಗ್ ಅವ್ರ ಜೀವನ ಪೂರ್ತಿ ಈ ತರ ಬಳ್ ಪದ ಬಳಕೆ, ಈ ತರ ಒಂದು ಲಾನ ಮಿಸ್ಯೂಸ್ ಮಾಡ್ಕೊಂಡಿರೋದ್ರಿಂದ ಲೈಫ್ ಲಾಂಗ್ ಅವರು ಕೋರ್ಟು, ಕೇಸು, ಪೊಲೀಸ್ ಸ್ಟೇಷನ್ ಅಲಿಬೇಕು, ಇಷ್ಟೇ ಅವ್ರ ಶಿಕ್ಷೆ.
ಈ ಘಟನೆ ಆದಾಗ ನಿಮ್ಮನ್ನ ಯಾರ ಸಂಪರ್ಕಿಸ ಮಾಡ ಮಾಡುವಂಥದ್ದು ಸರ್, ಅಥವಾ ನೀವ್ಯಾರನ್ನಾರು ಸಂಪರ್ಕ ಮಾಡುವಂಥದ್ದು ಏನಾದ್ರು ಆಯ್ತಾ ಈ ಬೆಳವಣಿಗೆಗಳ ನಡುವೆ ಇಲ್ಲಿವರೆಗೂ ಏನಾದ್ರು?
ನಮಗೆ ಬರೀ ಮೀಡಿಯಾದವ್ರು ನೀವೇ ಸಂಪರ್ಕಿಸ್ತಾ ಇರೋದು, ಯಾರು ಸಂಪರ್ಕಿಸಿಲ್ಲ,
ಸರಿ,
ಯಾರು ಸಂಪರ್ಕಿಸಿಲ್ಲ, ನೀವೇ ತಾನೇ ನನ್ನ ಸಂಪರ್ಕಿಸಿದ್ದು. ಆ ಸಂಪರ್ಕ ಅನ್ನೋದು ನಿಮ್ಮಿಂದ ಆಗ್ತಾ ಇದೆ. ಅಫ್ಕೋರ್ಸ್ ಚಿತ್ರರಂಗದ ನನ್ನ ಮಿತ್ರರು ಸುಮಾರು ನಿರ್ಮಾಪಕ ಸಂಘನೂ ಕೇಳಿದ್ರು, ವಾಣಿಜ್ಯ ಮಂಡಳಿಯಿಂದನೂ ಬಂತು. ನಾನು ಇದನ್ನೇ ಹೇಳ್ತಾ ಇದ್ದೆ ಅವರಿಗೆ.
finally sir, C M D C M ಮತ್ತೆ ಹೋಮ್ ಮಿನಿಸ್ಟರ್ಗೂ ಕೂಡ ಮನವಿ ಮಾಡಬೇಕು ಅಂತ ಇಲ್ಲಿ ಬಾಮಾರಿ ಸರ್ ಹೇಳ್ತಾ ಇರ್ತಕ್ಕಂಥದ್ದು, ನಿಮ್ಮ ನಿಲುವು ಸರ್?
ಸರ್ ಫಸ್ಟು ಆದರೆ ಅವರು ಅವ್ರ ಕಡೆಯಿಂದನೇ ಮಾಡ್ತಾ ಇದ್ದಾರೆ ಅಂತ ತಿಳಿಪಡಿಸ್ಬೇಕು. ಹಂಡ್ರೆಡ್ ಪರ್ಸೆಂಟ್ ತಪ್ಪಲ್ಲ. ಆಚೆ ಓಪನ್ ಆಗಿ ಬರ್ಬೇಕು. ಬೇರೆ ಎಲ್ಲದಕ್ಕೂ ಬರ್ತೀವಲ್ವಾ, ಬೇರೆ ಎಲ್ಲದಕ್ಕೂ ಬರಲ್ವ ನಾವು? ಹಂಗೆ ಬರಬೇಕು. ಯಾಕ್ರಪ್ಪ ಹಿಂಗೆ ಮಾಡ್ತೀರಾ, ಇದು ತಪ್ಪು, ನನ್ನ ಹೆಸರು ಇಟ್ಕೊಂಡು ಮಾಡಕ್ ಹೋಗ್ಬೇಡಿ, ನನಗೆ ಕೆಟ್ಟ ಹೆಸರು, ನನ್ನ ಕುಟುಂಬ, ಸಿನಿಮಾ ರಂಗ ನನ್ನ ಕುಟುಂಬ ಅಂತ ದರ್ಶನ್ ಅವರಾಗ್ಬೋದು, ಸುದೀಪ್ ಅವರಾಗ್ಬೋದು, ಯಾರು ಶಿವರಾಜ್ ಕುಮಾರ್, ಯಾರೇ ಸಿನಿಮಾ ನಟರಾಗ್ಬೋದು, ಸೂಪರ್ ಸ್ಟಾರ್ಗಳಾಗ್ಬೋದು, ಎಲ್ಲ ಬರಬೇಕು. ಆ ಥರ ಇದ್ದಾಗ ಮಾಡಬೇಡ್ರಿ ಇದನ್ನೆಲ್ಲ ಅಂತ ಯಾರನ್ನ ಆಗ್ಬೋದು. ನಾನೊಂದು ಮೀಟಿಂಗ್ ಕರೆದು ನಮ್ಮ ಸದಸ್ಯರನ್ನ, ನಮ್ಮ ಪದಾಧಿಕಾರಿಗಳನ್ನ ಕರೆಸಿ ಅವ್ರಿಗೆಲ್ಲ ಫೋನ್ ಮಾಡ್ತೀನಿ. ಅವರೆಲ್ಲ ಯಾವ ರೀತಿ ಇದಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ತಾರೋ ನಾನು ಅದನ್ನು ಖಂಡಿತವಾಗ್ಲೂ ಸ್ಪಂದಿಸ್ತೀನಿ. ಒಳ್ಳೆ ಒಂದು ವಿಷಯನ ಇದನ್ನ ಎಲ್ಲೋ ಒಂದು ಬೆಂಕಿ ಹತ್ಕೊಂಡು ಊರ್ದು ಅದ್ರಲ್ಲಿ ನಾವೆಲ್ಲ ಬೆಂದು ಸಾಯೋದು ಬೇಡ ಅನ್ನೋ ಉದ್ದೇಶ ನಮ್ದಷ್ಟೇ.
ಯಾವಾಗ ಅನ್ನೋಂಥ ಪ್ಲಾನ್ ಏನಾರು ಸರ್? ಯಾವ ಅಲ್ಲ ಸರ್, ಯಾವಾಗೆ ಮೀನ್ಸ್ ಕಲಾವಿದರನ್ನೆಲ್ಲ ಕರಿಬೋದು ಸರ್, ಕರಿಬೋದು ಅಂತ?
ಪ್ಲಾನ್ ಏನಿದೆ ಇವಾಗ ಇಮಿಡಿಯೇಟಾಗಿ? ಹ್ಮ್ ಈಗ ನೋಡಿ, ಕಲಾವಿದರನ್ನೆಲ್ಲ ನಾನು ಇಮಿಡಿಯೇಟಾಗಿ ಬಾ ಅಂತ ಯಾರು ಬರೋಕೆ ಆಗೋದಿಲ್ಲ.
ಎಲ್ಲ
ನಾನು ನಿರ್ಮಾಪಕರನ್ನು ಯೋಚನೆ ಮಾಡ್ಬೇಕಲ್ವಾ? ಎಲ್ರಿಗೂ ಶೂಟಿಂಗ್ ಡೇಟ್ ಕೊಟ್ಟಿರ್ತಾರೆ, ಎಲ್ಲ ಶೂಟಿಂಗ್ಗಳು ನಡೀತಾ ಇರುತ್ತೆ, ಅವ್ರು ಯಾರ್ಯಾರು ಇರ್ತಾರೆ, ಬರಲೇಬೇಕು ಅಂತ ಏನಿಲ್ಲ, ಅವ್ರವ್ರ ಹೇಳಿಕೆ ಕೊಡ್ಬೋದು ನನಗೆ ಬಂದಾಗ. ಯಾಕಂದ್ರೆ ಎಲ್ಲರೂ ಶೂಟಿಂಗ್ ನಿಲ್ಸಿ ಬರೋಕ್ಕಾಗೋದಿಲ್ಲ, ಅದು ನಾನೇ ಒಪ್ಪೋದಿಲ್ಲ. ಶೂಟಿಂಗಲ್ಲಿ ಯಾರ್ಯಾರು ಇರಲ್ಲ ಅವ್ರನ್ನೆಲ್ಲ ಬನ್ನಿ ಅಂತ ಹೇಳ್ತೀನಿ. ಶೂಟಿಂಗ್.